टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹತ್ತು ಹತ್ತು ಕಿಲೋ ಅದು ಚಲೋ ಅಕ್ಕಿ ಕೊಡ್ತೀವಿ ಅಂದಾರಿ. ಇದು ರಾಸನ್ ಅಕ್ಕಿನೇ ಕೊಡಲಾಗ್ಯಾರ, ಚಲೋ ಅಕ್ಕಿ ನಮಗೇನು ಕೊಡ್ತಾರೆ ಅವರು? ತಾವು ಚಲೋ ಚಲೋ ಅಕ್ಕಿ ತಿಂತಾರೆ, ನಮಗೆ ರಾಸನ್ ಅಕ್ಕಿ ಹಂದಿ ತಿನ್ಲಾರ್ದ ಅಕ್ಕಿ ನಮಗೆ ಕೊಡ್ತಾರೆ. ಅಂದ್ರೂ ಅದು ಉಣ್ತೀವಿ, ಅದೇ ಉಣ್ತೀವಿ ನಾವು. ನಾವೇನು ಚಲೋ ಅಕ್ಕಿ ಉಣಂಗಿಲ್ಲ ಏನಿಲ್ಲ, ಅದೇ ಅಕ್ಕಿನೇ.
ಇಲ್ಲ, ಈಗ ಎರಡು ಸಾವಿರ ರೂಪಾಯಿದಿಂದ ಮನಿಗೆಲ್ಲ ನಿಮಗೆ ಖರ್ಚಿಗೆ ರೊಕ್ಕ ಆತಿತ್ತು. ಮೂರು ತಿಂಗಳಾಯ್ತು ಬಂದ ಬಿಡ್ತು.
ಹಾಂ, ಮೂರು ತಿಂಗಳಾಯ್ತು ನೋಡಿರಿ. ಯಾರ್ಯಾರಿಗೆ ಒಂದೊಂದು ಬೇಮಾರಿ ಅದ ರೀ ಸರ್. ಈಗ ಗೋಲಿಗರೆ ಆತಾವ, ಮಕ್ಳು ಸಾಲಿಗೆ ಪೀಸ್ ಕಟ್ಲಕ್ಕರೆ ಆತಾವ, ಅವು ಬುಕ್ಕಿಗರೆ ಆತಾವ, ಎದಕ್ಕನ ಒಂದು ಆತದ ನೋಡ್ರಿ ಬಡವ್ರಿಗೆ. ಈಗ ಕೆಲಸ ಇಲ್ಲ ಜನಕ್ಕೆ, ಬಡ್ದಾಡ್ತಾರೆ, ಊಟಕ್ಕೆ ಪರಿಸ್ಥಿತಿ ಗಂಭೀರ ಆಗಿಬಿಟ್ಟದ ಈಗ. ಅಂದ್ರೆ ಇಷ್ಟು ಆದ್ಮೇಲೆ ಈ ಸರ್ಕಾರ ಬಡ ಜನಕ್ಕೆ ನೋಡಲಿಲ್ಲ ಅಂತಂದ್ರೆ ಏನು ಹೇಳ್ಬೇಕು ರೀ ಇವ್ರಿಗೆ? ಈಗೇನದ ನೋಡ್ರಿ, ತಿಂಗಳ ತಿಂಗಳ ಎರಡು ಸಾವಿರ ಹಾಕ್ಬೇಕು, ತಿಂಗಳ ತಿಂಗಳ ಒಂದೊಂದು ಮನುಷ್ಯಾಗ ಹತ್ತು ಹತ್ತು ಕಿಲೋ ಅಕ್ಕಿ ಕೊಡ್ಬೇಕು.
ಹ್ಞೂ.
ಇಷ್ಟೇ ನಾವು ಬೇಡ್ಕೋದು.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಅಂಜನಾಬಾಯಿ ಅದ ರೀ.
ಈಗ ಮೂರು ತಿಂಗಳು ಎರಡು ಎರಡು ಸಾವಿರ ಇಲ್ಲ ರೀ.
ಬರ್ಲಾಗ್ಯದ ರೊಕ್ಕ? ಹಾಂ ಹಾಂ
ಐದು ತಿಂಗಳಾಯ್ತು ರಾಷನ್ ರೊಕ್ಕ ಇಲ್ಲ ರೀ.
ಹಾಂ
ಎರಡು ಕಿಲೋ ಜೋಳ ಅದು ಮೂರು ಕಿಲೋ ಅಕ್ಕಿ ಕೊಡ್ತಾರೆ, ಸರಿ ಹೋಗಂಗಿಲ್ಲ ಅವು ಮಕ್ಳು ಮರ್ಗಳು ಇದ್ದವ್ರಿಗೆ.
ಹಾಂ ಹಾಂ
ನಮ್ಗೆ ಮಕ್ಳ ಪರಿಸ್ಥಿತಿ ಗಂಭೀರ ಅದ. ನೀವು ಇದನ್ನು ಸ್ವಾರ್ಥಕ್ಕೆ ಇಲ್ದಂಗೆ ಆಗ್ತದಲ್ಲ ಇಷ್ಟು ಗೋರ್ಮೆಂಟ್ ಇದ್ದ ಕೇಸಿಂದ ನಮಗೇನು ನೋಡಪ್ಲೇ ಇಲ್ಲಲ್ಲ. ನೋಡ್ಬೇಕಿಲ್ಲ ಬಡವ ಜನ್ರಿಗೆ ಮಕ್ಕಳು ಮರುಗಳು ಹೆಂಗೆ ಬದುಕ್ತಾವ ಹೆಂಗಿಲ್ಲ. ಸಾಲಿ ಅದ, ಸಮದೆ ಅದ, ಎಲ್ಲ ಅದ. ಬಡ ಅಂತ ಇಂಥವ್ರಿಗೆ ನೌಕರಿ ಕೊಡ್ತಾರೆ, ನಮ್ಮ ಮಕ್ಕಳು ಓದಿ ಓದ್ ಕುಂತಾರೆ, ನೌಕರಿ ಇಲ್ಲ ಚಾಕ್ರಿ ಇಲ್ಲ. ಹೆಂಗೆ ಮಾಡ್ಬೇಕು ನಾವು, ಹೆಂಗೆ ಬದುಕ್ಬೇಕು ಎಲ್ಲ ಬಡವ ಜನರು. ಇದೇನು ಬ ಸೌಕರ್ತನ ಅದ ಇಲ್ಲಿ, ಎಲ್ಲ ದುಡ್ದು ಉಣೋರೇ ಇದ್ದೀವಿ. ಹೊಸು ಮಂದಿ ಕೂಲಿ ನಾಲಿ ಮಾಡವ್ರೆ. ಒಬ್ಬೊಬ್ರಿಗೆ ಹತ್ತು ಹತ್ತು ಕಿಲೋ ಅಕ್ಕಿ ಕೊಡಬೇಕು, ರೊಕ್ಕ ಹಾಕ್ಬೇಕು ತಿಂಗಳ ಎರಡು ಸಾವಿರ ರೂಪಾಯಿ. ಮಾತು ಕೊಟ್ಟಿರಲ್ಲ, ಕೊಟ್ಟಂಗಿರ್ಬೇಕು. ಹತ್ತು ಹತ್ತು ಕಿಲೋ ಅಕ್ಕಿ ಕೊಡ್ತೀವಿ ನಾವು, ಏನು ಕಡಿಮೆ ಮಾಡಲ್ಲ ನಿಮ್ಗೆ ಬಡ ಜನರಿಗೆ ಅಂದಾರ. ಮತ್ತು ಬಡವ್ರ ಮಕ್ಳಿಗೆ ನೌಕರಿ ಕೊಡ್ತೀವಿ ಅಂದಾರ. ಅದು ನೌಕರಿನೂ ಇಲ್ಲ, ಚಾಕ್ರಿನೂ ಇಲ್ಲ, ಅವು ಹತ್ತು ಹತ್ತು ಕಿಲೋ ಅಕ್ಕಿನೂ ಇಲ್ಲ, ಬರೀ ಎರಡು ಕಿಲೋ ಅಕ್ಕಿ ಮೂರು ಕಿಲೋ ಜೋಳ ಅಂದ್ರೆ ಹೆಂಗೆ ಆಗ್ತದೆ ರೀ? ಆಗಂಗಿಲ್ಲ ಏನಿಲ್ಲ. ನಮ್ಗೆ ಅಷ್ಟು ಬೇಕು ರೀ ನಮ್ಗೆ. ಏನು ನಿಮ್ಗೆ ಬೇಡದೇನು ಅಷ್ಟೇ ಬೇಡ್ತೀವಿ ನಾವು, ಮತ್ತೇನು ಬೇಡಲ್ಲ. ಎಲೆಕ್ಷನ್ ಟೈಮ್ನಾಗ ನೀವು ಹೆಂಗೆ ಬೇಡ್ರಿ, ಈಗ ನಾವು ಹಂಗೆ ಬೇಡ್ತೀವಿ. ಕೊಡ್ಲಾರ್ದ ತಿಪ್ಪಲಿ ಕೊಟ್ರೆ ನಾವು ಏನು ಕೇಳಲ್ಲ, ಕೊಡಲಿಲ್ಲ ಅಂದ್ರೆ ಕೇಳೋರೇ ಆಯ್ತೀವಿ ನಾವೆಲ್ಲ.
ಈಗ ಮೊದಲೆಲ್ಲ ಎರಡು ಸಾವಿರ ಕೊಡ್ತೀನಿ ಅಂದರು.
ಕೊಡ್ತೀನಿ ಅಂದ್ರೆ ಮೊದಲು ಎರಡು ಸಾವಿರ ಕೊಡ್ತೀವಿ ಅಂತೆಲ್ಲ ಮಾತು ಕೊಟ್ಟಾರಿ. ಎರಡು ಸಾವಿರ ಕೊಡ್ತೀವಿ, ಇವ್ರು ತಿಂಗಳ ತಿಂಗಳ ಹತ್ತು ಹತ್ತು ಕಿಲೋ ಅಕ್ಕಿ ಕೊಡ್ತೀವಿ ಅಂದ್ರೆ ಹಿಂದ್ರಗಡೆ ರಾಷನ್ ರೊಕ್ಕ ಕೊಡಕತ್ತಿರು. ಅವು ಏನಾತವ್ರಿ ರಾಷನ್ ರೊಕ್ಕ ಅಕ್ಕಿ ಆದ್ರೆ ನಮಗೆಲ್ಲ ಅಡತಾತದ ರೀ. ಮಕ್ಳು ಮರ್ಗಳು ಇದ್ದೀವಿ ರೀ, ಬರೋರು ಹೋಗೋರು ಇರ್ತಾರೆ, ಹೆಂಗೆ ಆತದ ರೀ ನಮಗೆ?
ಈಗ ಮೂರು ನಾಲ್ಕು ತಿಂಗಳಾಯ್ತು ರಾಷನ್ ರೊಕ್ಕನೂ ಇಲ್ಲ.
ರಾಷನ್ ರೊಕ್ಕ ಐದು ತಿಂಗಳಾಯ್ತು ರೀ, ರಾಷನ್ ರೊಕ್ಕ ಇಲ್ಲ. ಇದು ಮೂರು ತಿಂಗಳಾಯ್ತು Gruhalakshmi ಇಲ್ಲ. ಹೆಂಗೆ ಬದುಕ್ಬೇಕು ರೀ ನಾವು ಎಲ್ಲ? ನಾವೆಲ್ಲ ಬೇಮಾರಿ ಮನುಷ್ಯರು ಇದ್ದೀವಿ, ಹೆಂಗೆ ಆತದ ಹೇಳಿ ನೋಡಮ್. ಇಷ್ಟೆಲ್ಲ ಬೇಕು ನೋಡ್ರಿ ನಮ್ಗೆ. ತಿಂಗಳ ತಿಂಗಳ ಅಕ್ಕಿ ಕೊಡಬೇಕು ಆತೀವ್ರಿ, ಖರ್ಚಕ್ಕಾಯ್ತು, ಸಾಲಿ ಫೀಸ್ ಕಟ್ಟಕ್ಕಾಯ್ತು, ಮಕ್ಳಿಗೆ ದವಾಖಾನೆ ಅದ, ಅದ ಅದು ಇದು ಜಡ ದಾಪ್ತಿ ಅದ ಎಲ್ಲರಿಗೆ.
ಅಲ್ಲ, ಸುಮ್ಮ ಖರ್ಚಿಗೆ ಆತಿದ್ವು ಎರಡು ಎರಡು ಸಾವಿರ.
ಏನಿಲ್ಲ ಜಡ ದಾಪ್ತಿ ನಿಮಗಿದ್ದಂಗೆ ನಮ್ಗನ ಅದಲ್ಲ. ಬರೇ ನೀವು ನಮ್ಲಿದ್ದ ಬಳ್ಕೊಂಡು ತಿಂತೀರಿ, ನಮ್ಗೆ ಕೊಡಲ್ಲ ಅಂದ್ರೆ ಹೆಂಗೆ ರೀ? ನಾವು ಯಾರಿಗೆ ಕೇಳ್ಬೇಕು ಹೇಳಿ ನೋಡಮ್. ನಾವೇ ನಿಮ್ಮ ಮನೆಗೆ ಬಾ ಅಂದ್ರೆ ಬರ್ತೀವಿ ರೀ. ಅದ್ರಾಗ ಏನದ, ಗೋರ್ಮೆಂಟ್ಗೆ ಬಂದು ಕೇಳ್ರಿ ಅಂದ್ರೆ ಬ ಗೋರ್ಮೆಂಟ್ಗೆ ಬಂದು ಕೇಳ್ತೇವೆ ಎಲ್ಲ ಮಂದಿ. ಇಷ್ಟು ಕೊಡ್ಬೇಕು ನೋಡ್ರಿ ನಮಗೆ ತಿಂಗಳ ತಿಂಗಳ.
ಸರ್ಕಾರಕ್ಕೆ ಏನು ಹೇಳ್ತೀರಿ? ಈಗ ಮೂರು ತಿಂಗಳಾಯ್ತು.
ಈಗ ಕೊಡಂತ ಹೇಳ್ತೀವಿ ರೀ, ಅದು ದೋನ್ ಹಜಾರ್ ಹಾಕ್ಬೇಕು, ಮತ್ತು ತಿಂಗಳ ತಿಂಗಳ ಅಕ್ಕಿ ಅದು ಎಲ್ಲ ರಾಷನ್ ಕೊಡ್ಬೇಕು ರೀ ನಮ್ಗೆ ಚಲೋ. ಏನು ಬರೀ ಅಕ್ಕಿ ಕೊಡ್ತಾರೆ, ಅದ್ರಾಗ ಏನು ಇರಲ್ಲೇನು, ಅದರಿಂದ ಖರ್ಚು ಇರಲ್ಲ ರೀ.
ನಿಮ್ಮ
ಖರ್ಚು ಬೇಕಲ್ಲ ನಮಗೆ. ಬರೀ ಎರಡು ಕಿಲೋ ಜೋಳ ಮೂರು ಕಿಲೋ ಅಕ್ಕಿ ಆದ್ರೆ ಬದುಕ್ತೀವಿ ನಾವು ತಿಂಗಳ ತನ. ಬದುಕೋದಾಗಲ್ಲ ಮಕ್ಕಳು ಮರುಗಳು ಇದ್ದವ್ರಿಗೆ. ನಮಗೇನು ಒಡ್ ಒಂದೇ ಎರಡು ಇಲ್ಲ ಮಕ್ಕಳು, ಏಳೆಂಟು ಮಕ್ಕಳು ಇರ್ತೇವೆ ನಮ್ಗೆ ಎಲ್ಲರಿಗೆ. ಏನು ಬೆಂಗಳೂರು ಅಲ್ಲ ನಮ್ಗೆ ಒಂದು ಎರಡು ಮಕ್ಕಳು ಇಟ್ಕೊಂಡು ಕೇಸಿ ನಾವು ಬದುಕಲಕ್ಕ. ಅಲ್ಲಿ ನೌಕರಿ ಚಾಕ್ರಿ ಅದ, ಬದುಕ್ತಾರೆ ಒಂದು ಎರಡು ಮಕ್ಕಳು ಸಾಕು ಮಾಡಿ. ನಾವು ಹೆಂಗೆ ಬದುಕ್ಬೇಕು ರೀ? ಇಷ್ಟು ಕೊಡ್ಬೇಕು ನೋಡ್ರಿ, ತಿಂಗಳ ತಿಂಗಳ ರೊಕ್ಕ ಹಾಕಬೇಕು, ರಾಷನ್ ಕೊಡಬೇಕು, ಎಲ್ಲ ಕೊಡ್ಬೇಕು ನಮಗೆ. ಏನು ಭೀಂಬಾಯಿ ಅದ ರೀ.
ನಿಮ್ಮ ಹೆಸರು?